ಬೇಕು. ಜೊತೆಗೆ ಡೆಂಗು ಸಹ ಆಗ್ತಾ ಇದೆ. ಈಗ ಆ, ಜಾಸ್ತಿ ಹೋಗೋ ಆಗೋವಂಥ ಈ ಸಮಯ ಬರ್ತಾ ಇದೆ. ಲಾಸ್ಟ್ ಹೊಸ ಲಾಸ್ಟ್ ವರ್ಷದಲ್ಲಿ ತುಂಬ ಹೈಯೆಸ್ಟ್ ಪೀಕ್ ಅಲ್ಲಿ ಜೂನ್ ಜುಲೈಯಲ್ಲಿ ಹೋಗಿತ್ತು. ಸೊ ಈ ಈ ತುಮಕೂರಿನಲ್ಲಿ ಆ ಥರ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ಎಲ್ಲರೂ ಜನ ಜನ ಸಾರ್ವಜನಿಕರು ಇದು ನಮ್ಮ ಜೊತೆ ಕೈಗೂಡಿಸಿ ಈ ಆ, ಈ ರೋಗನ ತಡೆಗಟ್ಟಬೇಕು ಅಂತ ಹೇಳಿ ನಾನು ಕೇಳ್ಕೊಂತ ಎಲ್ಲರನ್ನು ಕೇಳ್ತಾ ಇದ್ದೀನಿ. ಹಾಗೂ ಎಲ್ಲ ನಮ್ಮ ಸಿಬ್ಬಂದಿಗಳು ಅದೇ ರೀತಿ ಎಲ್ಲರಿಗೂ ಆ, ಮಾಹಿತಿಯನ್ನು ಕೊಟ್ಟು ಅವ್ರಿಗೂ ಅರಿವು ಮೂಡಿಸಿ, ಪೇಪರ್ ಮುಖಾಂತರ, ಮಾಧ್ಯಮದ ಮುಖಾಂತರ ಎಲ್ಲ ಕೆಲಸ ಮಾಡ್ತಕ್ಕಂಥ ಎಲ್ಲ ನಮ್ಮ ಪಿ ಎಚ್ ಯು ಆಗಲಿ, ಎಚ್ ಐ ಒಸ್ ಆಗಲಿ ಹೋಗಿ ಲಾರ್ವಾ ಸರ್ವೆ ಮಾಡಿದಾಗ ಅವ್ರಿಗೆಲ್ಲ ಹೇಳಿ, ಈ ಥರ ಆಗುತ್ತೆ, ಈ ಥರ ಎಲ್ಲ ಸ್ವಚ್ಛವಾಗಿ ಇಟ್ಕೊಳ್ಳಿ, ನಿಮ್ಮ ಪರಿಸರ, ನಿಮ್ಮ ಮನೆ ಅಕ್ಕಪಕ್ಕ ಎಲ್ಲ ಇಟ್ಕೊಳ್ಳಿ ಅಂತ ತಿಳಿಸಿ ಈ ರೋಗ ಹರಡದಂತೆ ನೋಡ್ಕೋಬೇಕು ಅಂತ ನಾನು ಕೇಳಿ ಎರಡು ಮಾತನ್ನು ಮುಗಿಸ್ತೀನಿ. Thank you very.
ಹಾಗಾಗಿ ಆ, ಈಗ ವಸ್ತು ಪ್ರದರ್ಶನ ಕಾರ್ಯಕ್ರಮದಲ್ಲಿ ನಾವು ಏನು ಮಲೇರಿಯಾ ಒಂದು ರೋಗವನ್ನು ಯಾವ ರೀತಿ ಪತ್ತೆ ಮಾಡ್ತೀವಿ ಮತ್ತು ಅದರ ಚಿಕಿತ್ಸೆ ಮತ್ತು ಅದರ ಒಂದು ನಿಯಂತ್ರಣ ಕ್ರಮಗಳ ಬಗ್ಗೆ ಇಲ್ಲಿ ಎಲ್ಲ ಒಂದು ಪರಿಕರಗಳನ್ನ ನಾವು ಇಟ್ಟು ವಸ್ತು ಪ್ರದರ್ಶನವನ್ನು ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಿದ್ದೀವಿ. ಇದರಲ್ಲಿ ಪ್ರಥಮವಾಗಿ ಯಾವುದೇ ಒಬ್ಬ ವ್ಯಕ್ತಿ ಆ, ಜ್ವರ ಅಂತ ಬಂದ ತಕ್ಷಣ ಆಸ್ಪತ್ರೆಗೆ, ಯಾವುದೇ ಸರ್ಕಾರಿ ಆಸ್ಪತ್ರೆ ಇರ್ಬೋದು ಅಥವಾ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರ್ಬೋದು ಅಥವಾ ನಮ್ಮ ಕ್ಷೇತ್ರ ಸಿಬ್ಬಂದಿಗಳು ಆರೋಗ್ಯ ಆ, ನಿರೀಕ್ಷಣಾಧಿಕಾರಿಗಳಿರ್ಬೋದು ಮತ್ತು ಆರೋಗ್ಯ ಪ್ರಾ- ಪ್ರಾಥಮಿಕ ಆರೋಗ್ಯ ಸುರಕ್ಷತಾಧಿಕಾರಿಗಳಿರ್ಬೋದು ಅಥವಾ ಆಶಾ ಕಾರ್ಯಕರ್ತೆ ಇರ್ಬೋದು, ಅವ್ರ ಬಳಿ ಹೋದಂಥ ಸಂದರ್ಭದಲ್ಲಿ ಅವ್ರಿಗೆ ಒಂದು ಗಾಜಿನ ಹಲಗೆಗಳು ಕೊಟ್ಟಿರ್ತೀವಿ ರಕ್ತಲೇಪನವನ್ನು ಸಂಗ್ರಹಣೆ ಮಾಡೋದಕ್ಕೆ. ಅದೇ ರೀತಿ ಲ್ಯಾನ್ಸೆಟ್ ಇದೆ. ಮತ್ತು ಇದು ಒಂದು ರಕ್ತಲೇಪನ ಆ, ಗಾಜಿನ ಹಲಗೆಯ ಮೂಲಕ ಸಂಗ್ರಹಣೆ ಮಾಡ್ತಕ್ಕಂಥ ಒಂದು ವಿಧಾನ. ಇನ್ನೊಂದು ತ್ವರಿತ ವಿಧಾನ ಅಂತ ಒಂದು ಇದೆ. ಇದಕ್ಕೆ ನಾವು ಆರ್ ಡಿ ಕಿಟ್ ಅಂತ ಹೇಳ್ತೀವಿ, ಅಂದರೆ ರ್ಯಾಪಿಡ್ ಡಯಾಗ್ನೋಸ್ಟಿಕ್ ಕಿಟ್ ಅಂತ ಹೇಳಿ. ಇದನ್ನು ನಾವು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದಲ್ಲಿ ಇದ್ರ ರಿಸಲ್ಟನ್ನು ನಾವು ಪಡ್ಕೋಬೋದು. ಪಡ್ಕೊಂಡ ನಂತರ ಇಲ್ಲಿ ನಾವು ಸಂಗ್ರಹಣೆ ಮಾಡಿದ ರಕ್ತಲೇಪನವನ್ನು ಸೂಕ್ಷ್ಮದರ್ಶಕ ಯಂತ್ರದ ಮೂಲಕ ಪರೀಕ್ಷೆ ಮಾಡಿ ಆ, ಮಲೇರಿಯಾ ಇದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ಅದನ್ನು ದೃಢಪಡಿಸಬೇಕಾಗ್ತದೆ. ಅದಕ್ಕೆ ಮುಂಚೆ ಆ, ರಕ್ತಲೇಪನ ಗಾಜನ್ನು ಒಂದು ಎರಡು ಜೆ ಎಸ್ ಪಿ ಒಂದು ಮತ್ತು ಜೆ ಎಸ್ ಪಿ ಟೂ ಅಂತಕ್ಕಂಥ ಎರಡು ದ್ರಾವಣದಲ್ಲಿ ಅದನ್ನು ಬಣ್ಣ ಕಟ್ಟಿ ನಂತರ ಅದನ್ನು ಸೂಕ್ಷ್ಮದರ್ಶಕ ಯಂತ್ರದಲ್ಲಿ ನಾವು ಪರೀಕ್ಷೆಯನ್ನು ಮಾಡ್ತೀವಿ. ನಂತರ ಮಲೇರಿಯಾ ಏನು ದೃಢಪಟ್ಟಂಥ ಸಂದರ್ಭದಲ್ಲಿ.
ನಂತರ ನಿರ್ಮೂಲನೆ ಹಂತಕ್ಕೆ ನಾವು ಹೋಗ್ಬೇಕು ಅನ್ನುವಂತ ಒಂದು ಉದ್ದೇಶವನ್ನ ಇಟ್ಕೊಂಡು ವಿಶ್ವ ಆರೋಗ್ಯ ಸಂಸ್ಥೆಯ ನಿರ್ದೇಶನದ ಮೇರೆಗೆ ಪ್ರತಿ ವರ್ಷವೂ ಕೂಡ ಇಪ್ಪತ್ತೈದರಂದು ಏಪ್ರಿಲ್ ಇಪ್ಪತ್ತೈದರಂದು ವಿಶ್ವ ಮಲೇರಿಯಾ ದಿನಾಚರಣೆ ಆಚರಣೆ ಮಾಡ್ತಾ ಇದೆ.
ಆ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಇವತ್ತು ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಮಹಾನಗರ ಪಾಲಿಕೆ, ಜಿಲ್ಲಾ ಆಸ್ಪತ್ರೆ ಹಾಗೂ ತಾಲೂಕು ಆರೋಗ್ಯ ಕಚೇರಿ ತುಮಕೂರವರ ಸಹಯೋಗದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನ ಮಹಾನಗರ ಪಾಲಿಕೆ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಒಂದು ಜಾಥಾ ಕಾರ್ಯಕ್ರಮ ಏನಿದೆ, ನಮ್ಮ ಮಹಾನಗರ ಪಾಲಿಕೆ ಆವರಣದಿಂದ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಕಚೇರಿಯವರೆಗೆ ಈ ಒಂದು ಜಾಥಾ ಕಾರ್ಯಕ್ರಮ ನಡೆದು ಸಾರ್ವಜನಿಕರಲ್ಲಿ ಮಲೇರಿಯಾ ನಿರ್ಮೂಲನೆಗೆ ಸಂಬಂಧಪಟ್ಟಂತೆ ಜನಜಾಗೃತಿಯನ್ನು ಮೂಡಿಸುವಂತಹ ಒಂದು ಕಾರ್ಯಕ್ರಮ ಇದಾಗಿರ್ತದೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮ ಮಾನ್ಯ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಿರ್ತಕ್ಕಂಥ ಡಾಕ್ಟರ್ ಚಂದ್ರಶೇಖರ್ ಸರ್ ವಹಿಸ್ಕೊಂಡು ನಡೆಸ್ಕೊಡ್ತಾ ಇದ್ದಾರೆ. ಅವರಿಗೆ ತಮ್ಮೆಲ್ಲರ ಕೀಟಜನ್ಯ ರೋಗಗಳ ನಿಯಂತ್ರಣಾಧಿಕಾರಿಗಳಲ್ಲಿ ನಮ್ಮ ಕಾರ್ಯಕ್ರಮ ಅನುಷ್ಠಾನಾಧಿಕಾರಿ ಡಾಕ್ಟರ್ ರಂಗನಾಥ್ ಸರ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿದ್ದಾರೆ. ಅವ್ರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸಂಯುಕ್ತ ಆಶ್ರಯದಲ್ಲಿ ನಡೀತಾ ಇರೋದ್ರಿಂದ ನಮ್ಮ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಲಕ್ಷ್ಮೀಕಾಂತ್ ಸರ್ ಅವರು ಕೂಡ ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಅವರ ಸ್ವಾಗತವನ್ನ ಬಯಸ್ತೇನೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಜಾಥಾ ಕಾರ್ಯಕ್ರಮಕ್ಕೆ ಒಂದು ರಂಗನ ಕೊಡೋದಕ್ಕೋಸ್ಕರ ನಮ್ಮ ಜಿಲ್ಲಾ ಆಸ್ಪತ್ರೆಯ ನಮ್ಮ ಶುಶ್ರೂಷ ವಿದ್ಯಾರ್ಥಿಗಳು ಬಂದಿದ್ದಾರೆ. ಅವರಿಗೆ ಹಾಗೂ ಕಾಲೇಜ್ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಸಿಬ್ಬಂದಿ ವರ್ಗದವರಿಗೂ ಕೂಡ ನಾನು ಸ್ವಾಗತವನ್ನ ಬಯಸ್ತೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಹೆಚ್ಚಿನ ಪ್ರಚಾರವನ್ನು ತೆಗೆದುಕೊಳ್ಳೋದಕ್ಕೆ ನಮ್ಮ ಪತ್ರಿಕಾ ಮಾಧ್ಯಮದ ಆ, ಮಿತ್ರ.